ಹಿಂದುಳಿದ ವರ್ಗಗಳ ಜಾತಿ ಗಣತಿಯ ಸಮೀಕ್ಷೆಯಲ್ಲಿ ವಿಶ್ವಕರ್ಮ ಸಮುದಾಯದವರು ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಎಂದು ಮಾತ್ರ ನಮೂದಿಸಿ ಎಂದು ಕೆಪಿಸಿಸಿ ಇತರೆ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯ ಉಪಾಧ್ಯಕ್ಷೆ ಡಾಕ್ಟರ್ ಪವಿತ್ರ ತಿಳಿಸಿದರು. ರಾಮನಗರದ ಕಾಳಿಕಾಂಬ ದೇವಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮೀಕ್ಷೆ ವಿಚಾರವಾಗಿ ಸಾಕಷ್ಟು ಜನರಿಗೆ ಗೊಂದಲ ಇದೆ. ವಿಶ್ವಕರ್ಮ ಸಮುದಾಯಕ್ಕೆ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕವಾಗಿ ಸವಲತ್ತುಗಳು ಸಿಗಬೇಕು. ನಮಗೆ ಈ ಸಮೀಕ್ಷೆ ಮೂಲಕ ಅದ್ಭುತ ಅವಕಾಶ ಸಿಕ್ಕಿದೆ. ಉಪಜಾತಿಗಳನ್ನ ನಮೂದಿಸಿ ಗೊಂದಲ ಮೂಡಿಸದೆ ಜಾತಿ ಕಾಲಂ ಹೆಸರಿನಲ್ಲಿ ವಿಶ್ವಕರ್ಮ ಎಂದೇ ನಮೂದಿಸುವಂತೆ ಮನವಿಯನ್ನ ಮಾಡಿಕೊಂಡ್ರು. ಇನ್ನು ವಿಶ್ವಕರ್ಮ ಸಮುದಾಯ ರಾಜ್ಯದಲ್ಲಿ 30 ಲಕ್ಷದಷ್ಟು ಇದ್ದಾರೆ. ಆದರೆ ಕಳೆದ ಸಮೀಕ್ಷೆಯಲ್ಲಿ 6 ಲಕ್ಷ ಎಂದು ತಪ್ಪಾಗಿ ನಮೂದಿಸಲಾಗಿದೆ. ಈ ಸಮೀಕ್ಷೆಯಲ್ಲಿ ಆ ತರಹ ತಪ್ಪುಗಳಾಗಬಾರದು. ಗಣತಿದಾರರು ಮನೆಗೆ ಬಂದಾಗ ನಮ್ಮ ಸಮುದಾಯದವರು ತಾಳ್ಮೆಯಿಂದ ಮಾಹಿತಿಯನ್ನ ನೀಡಿ ಎಂದು ತಿಳಿಸಿದ್ರು. ಇನ್ನು ರಾಜ್ಯ ಸರ್ಕಾರ ಎಲ್ಲ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಲಾಗ್ತಿದೆ. ಅದೇ ರೀತಿ ವಿಶ್ವಕರ್ಮ ಜನಾಂಗದ ನಿಗಮದ ಅಧ್ಯಕ್ಷರನ್ನ ಕೂಡ ನೇಮಕ ಮಾಡಬೇಕು. ನಾನು ಕೂಡ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆಯ ಆಕಾಂಕ್ಷಿ ಎಂದು ತಿಳಿಸಿದ್ರು. ಇನ್ನು ಪಕ್ಷಕ್ಕೆ ಪ್ರಾಮಾಣಿಕ ಕಾರ್ಯಕರ್ತೆಯಾಗಿ ದುಡಿಯುತ್ತಿದ್ದು, ನನಗೆ ಅವಕಾಶ ಕೊಟ್ಟಲ್ಲಿ ಉತ್ತಮ ಕೆಲಸ ಮಾಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಕನಕಪುರ ನಗರಸಭೆ ನಾಮನಿರ್ದೇಶಕ ರಾಘವೇಂದ್ರ ಕೆವಿ, ಕಾಳಿಕಾಂಬ ದೇವಸ್ಥಾನ ಸಮಿತಿ ನಿರ್ದೇಶಕರಾದ ಸೋಮಶೇಖರ್ ಪಿ, ಬೆಂಗಳೂರು ದಕ್ಷಿಣ ಜಿಲ್ಲೆ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಜನಾರ್ದನ್ ಆಚಾರ್, ಯುವ ಕಾಂಗ್ರೆಸ್ ಮುಖಂಡ ವಿನಯ್, ವಿಶ್ವಕರ್ಮ ಸಮಾಜದ ಸಹಕಾರ್ಯದರ್ಶಿ ಲೋಕೇಶ್ RBL, ಹಿಂದುಳಿದ ವರ್ಗಗಳ ರಾಮನಗರ ಅಧ್ಯಕ್ಷ ದೇವರಾಜು, ನಿವೃತ್ತ ಶಿಕ್ಷಕ HS Krishnamurthy, Ramanagara Kalikamba ದೇವಸ್ಥಾನ ಪ್ರಧಾನ ಅರ್ಚಕ ಶ್ರೀಧರ್ ಹಾಜರಿದ್ದರು.
ರಾಜ್ಯದಾದ್ಯಂತ ರಾಜ್ಯ ಸರ್ಕಾರ ನೇಮಿಸಿರುವಂತಹ ಈ ಸಮೀಕ್ಷೆಯಲ್ಲಿ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಅಂತ ಮಾತ್ರ ನಮೂದಿಸಿ ಅಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ತುಂಬ ಗೊಂದಲಗಳಿದೆ. ಯಾಕೆಂದರೆ ಜಾತಿ ಕಾಲಂ, ಉಪಜಾತಿ ಹಾಗೆ ಹೀಗೆ ಅಂತ ಬೇರೆ ಏನು 60 ಏನು ನಾವು ಫಿಲ್ ಮಾಡಬೇಕಾಗಿದೆ. ಆ 60 ಕಾಲಂಗಳಲ್ಲಿ ಯಾವುದನ್ನು ಏನು ಮಾಡಬೇಕು ಅನ್ನೋದು ಸ್ವಲ್ಪ ಎಲ್ಲ ಈಗ ಎಜುಕೇಷನ್ ಪಡ್ಕೊಂಡಿರುವಂಥವ್ರು, ಅನ್ಎಜುಕೇಟೆಡ್ ಇರುವಂಥವ್ರು ಎಲ್ಲರಿಗೂ ಕೂಡ ಸ್ವಲ್ಪ ಗೊಂದಲ ಇರುತ್ತೆ. ಈ ವಿಚಾರವಾಗಿ ನಾವು ನಮ್ಮ ಸಮುದಾಯ, ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಿರುವಂಥ ದಕ್ಷಿಣ ಜಿಲ್ಲೆ. ನಾವು ನಮ್ಮ ಸಮುದಾಯದಲ್ಲಿ ನಾವೇನು ಹೇಳೋಕ್ಕೆ ಇಚ್ಛೆ ಪಡ್ತೀವಿ ಅಂತ ಹೇಳಿದ್ರೆ, ಇವತ್ತು ನಾವು ಸರ್ಕಾರದಲ್ಲಿ ಸಿಗುವಂಥ ಸವಲತ್ತುಗಳನ್ನಾಗಿರ್ಬೋದು ಅಥವಾ ನಾವು ಯಾವುದೇ ರೀತಿಯ ಮುಂಚೂಣಿಗೆ ಬರದೇ ಇರೋ ಕಾರಣ ನಾವು ಹಿಂದುಳಿದ ವರ್ಗದ ಸಮುದಾಯದಲ್ಲಿ ಇರುವಂಥ ಒಂದು ಕಾರಣ. ಹಾಗಾಗಿ ಇದು ನಮಗೆ ಸಿಕ್ಕಿರುವಂಥ ಒಂದು ಅದ್ಭುತ ಅವಕಾಶ. ಇವತ್ತು ರಾಜ್ಯ ಸರ್ಕಾರ ಪ್ರತಿಯೊಂದು ಸಮುದಾಯಗಳು ಕೂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಎಲ್ಲರೂ ಕೂಡ ಅವರವರ ಜಾತಿಗಳ ಒಂದು ಅಭಿಮಾನಕ್ಕಾಗಿ ಎಲ್ಲರೂ ಕೂಡ ಒಂದು ಪ್ರೆಸ್ ಮೀಟನ್ನು ಮಾಡಿ ನಮ್ಮ ಜಾತಿ ಇದು, ನೀವು ಜಾತಿ ಕಾಲಂನಲ್ಲಿ ಹೀಗೆ ಮಾಡಿ ಅಂತ ಹೇಳಿ ಮನವರಿಕೆ ಮಾಡಿ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಹಾಗೆ ನಾವು ಕೂಡ ವಿಶ್ವಕರ್ಮ ಕುಲ ಬಾಂಧವರು, ಎಲ್ಲ ಸಮುದಾಯಗಳಿಗೂ ಕೂಡ ಬೇಕಾದಂಥವರು. ನಾವು ನಮ್ಮ ಸಮುದಾಯದ ಕೊಡುಗೆ ಅಪಾರವಾದದ್ದು ಅಂತ ಹೇಳಿ ನಾವೀಗ ರಾಜ್ಯದಾದ್ಯಂತ ದೇಶದಾದ್ಯಂತ ಹೆಸರನ್ನು ಪಡೆದಿರುವಂಥ ನಮ್ಮ ವಿಶ್ವಕರ್ಮ ಸಮುದಾಯ. ಹಾಗಾಗಿ ನಮ್ಮ ವಿಶ್ವಕರ್ಮ ಕುಲ ಬಾಂಧವರಲ್ಲಿ ನಾನು ಆಗ್ರಹ ಮನವಿಯನ್ನು ಮಾಡೋದೇನಂತ ಹೇಳಿದ್ರೆ, ಜಾತಿ ಕಾಲಂ ಉಪಜಾತಿ ಏನೇ ಇರಲಿ, ಜಾತಿ ಕಾಲಂನಲ್ಲಿ ನಾವು 2A ವರ್ಗದಲ್ಲಿ ಸೇರುವಂಥವರಾಗಿರೋದ್ರಿಂದ ಜಾತಿಯಲ್ಲಿ ವಿಶ್ವಕರ್ಮರು ಅಷ್ಟೇ, ಇನ್ನೇನನ್ನೂ ಕೂಡ ನಮೂದನೆ ಮಾಡಬೇಡಿ. ಯಾಕೆ ಅಂತಂದರೆ ನಾವು ಇಷ್ಟು ವರ್ಷಗಳ ಹಿಂದೆ ಉಳಿದಿರೋದು ಸಾಕು. ರಾಜ್ಯದಲ್ಲಿ ನಾವು ಎಷ್ಟು ಜನ ಇದ್ದೀವಿ ಅನ್ನೋದು ಒಂದು ಲೆಕ್ಕಾಚಾರ ಎಲ್ಲ ಸಮುದಾಯದವ್ರಿಗೂ ಬೇಕಾಗಿರೋದ್ರಿಂದ ನಮಗೂ ಕೂಡ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡೋದಂತ ಹೇಳಿದರೆ, ಜಾತಿಯಲ್ಲಿ ವಿಶ್ವಕರ್ಮರು ಅಂತ ಹೇಳಿ ಮಾತ್ರ ಮೆನ್ಷನ್ ಮಾಡಿ. ಉಪಜಾತಿಯಲ್ಲಿ ಬೇಕಾದಷ್ಟು ಪಂಗಡಗಳಿದೆ. ಈಗ ಉಪಜಾತಿಯಲ್ಲಿ ನಿಮಗೆ ಅರಿವಿದ್ದರೆ ಉಪಜಾತಿಗಳಲ್ಲಿ ಕಂಬಾರರು ಮತ್ತು ಪತ್ತಾರರು, ಬಡಿಗೇರು ಅಂತ ಈ ಥರ ಉಪಜಾತಿಗಳಿದೆ. ಆ ಥರ ನಿಮಗೇನಾದರೂ ಅರಿವಿದ್ದರೆ ನಾನು ಮಾಡಬಲ್ಲೆ, ನಾನು ಉಪಜಾತಿಯಲ್ಲಿ ನೇಮಿಸಬಲ್ಲೆ ಅನ್ನೋ ಒಂದು ನಿಮಗೆ ಕಾನ್ಫಿಡೆನ್ಸ್ ಇದ್ದರೆ ಉಪಜಾತಿಯ ಒಂದು ಕಾಲಮ್ನಲ್ಲಿ ನಿಮ್ಮ ಉಪಜಾತಿಗಳೇನಿದೆ ಅದನ್ನು ನೇಮಕ ಮಾಡಿ. ಬಟ್ ಜಾತಿ ಕಾಲಮ್ನಲ್ಲಿ ಮಸ್ಟ್ ಆ್ಯಂಡ್ should ನೀವೆಲ್ಲರೂ ವಿಶ್ವಕರ್ಮರು ಅಂತಲೇ ನಮೂದಿಸಬೇಕು ಅಂತೇಳಿ ಈ ಮೂಲಕ ನಾನು ರಾಜ್ಯ ಉಪಾಧ್ಯಕ್ಷೆ KPCC ಇತರೆ ಹಿಂದುಳಿದ ವರ್ಗದ ವಿಭಾಗದಲ್ಲಿ ನಾನು ಪವಿತ್ರ ಮನವಿ ಮಾಡ್ತೀನಿ. ಹಾಗೆ ನನ್ನ ಜೊತೆ ನಮ್ಮ ಜನಾರ್ದನ್ ಲೋಕಿಯವರು ಮತ್ತು ನಾಮಿನಿ ಕೌನ್ಸಿಲರ್ ರಾಘವೇಂದ್ರ ಅವರು, ಇನ್ನಿತರ ಹಲವಾರು ಮುಖಂಡರುಗಳು ಕೂಡ ನಮ್ಮಲ್ಲಿ ಭಾಗಿಯಾಗಿ ನಾವೆಲ್ಲರೂ ಕೂಡ ಒಂದು ಒಮ್ಮತದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈಗಾಗಲೇ ದಸರಾ ಹಬ್ಬದ ಕೊಡುಗೆಯಾಗಿ ಉಡುಗೊರೆಯಾಗಿ 39 ನಿಗಮಗಳ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದೆ ನಮ್ಮ ಸರ್ಕಾರ. ನಮ್ಮ ವಿಶ್ವಕರ್ಮವೂ ಕೂಡ ಮುಖ್ಯವಾಗಿ ಅಧ್ಯಕ್ಷರನ್ನು ನೇಮಕ ಮಾಡಬೇಕಾಗಿತ್ತು. ಅದರಲ್ಲಿ ಆಕಾಂಕ್ಷಿಗಳು ಎಷ್ಟು ಜನ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಹಾಗಾಗಿ ಆ ಪ್ರಬಲ ಆಕಾಂಕ್ಷೆಯಲ್ಲಿ ಕೂಡ ನಾನು ಕೂಡ ಇದ್ದೇನೆ. ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆಯ ಆಕಾಂಕ್ಷೆಯಲ್ಲಿ ನಾನು ಕೂಡ ಇದ್ದೇನೆ. ನಮ್ಮಲ್ಲಿ ಏನಂತ ಹೇಳಿದ್ರೆ, ಯಾವ ರೀತಿಯ ಗೊಂದಲಗಳಿದೆಯೋ ಅಥವಾ ನಮ್ಮ ಸನ್ಮಾನ್ಯ ಅಧ್ಯಕ್ಷರಾದಂಥ ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು ಮತ್ತು ಮುಖ್ಯಮಂತ್ರಿಗಳಲ್ಲಿ ಯಾವ ರೀತಿಯ ಮನವಿಗಳು ಇದೆಯೋ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ನಾವು ಈ ಒಂದು ವೇದಿಕೆ, ನಾನು ಈ ಒಂದು ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರ ಏನಿದೆ, ಆ ಸರ್ಕಾರವು ಇಲ್ಲಿ ನಮ್ಮ ಪಕ್ಷಕ್ಕಾಗಿ ದುಡಿತಾ ಇರುವಂತಹ ಯಾರು ಕಾರ್ಯಕರ್ತರಿದ್ದಾರೆ, ಯಾಕೆಂತಂದರೆ ನಮ್ಮ DCM ಸಾಹೇಬರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ಕಾರ್ಯಕರ್ತರಿಗೆ ಮುಖ್ಯವಾಹಿನಿಗೆ ತರುವಂಥ ಜವಾಬ್ದಾರಿ ನನ್ನಲ್ಲಿದೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ ಏನಂತೇಳಿ, ಕಾಂಗ್ರೆಸ್ ಪಕ್ಷಕ್ಕಾಗಿ ರಾತ್ರಿ ಹಗಲು ದುಡಿತಾ ಇರುವಂತಹ ಯಾರಿದ್ದಾರೆ ಅವರನ್ನು ಒಂದು ಗಣನೆಗೆ ತಗೊಂಡು ಅವರನ್ನು ನೀವು ಯಾವ ರೀತಿಯಾದಂಥ ಒಂದು ಏನಂತಾರೆ ಅವ್ರನ್ನ ಯಾವ ರೀತಿ ಕೆಲಸ, ಅವರ ಕಾರ್ಯವೈಖರಿಗಳನ್ನ ಯಾವ ರೀತಿ ಮಾಡ್ತಾರೆ ಅದನ್ನೆಲ್ಲ ನೀವು ಪರಿಶೀಲನೆ ಮಾಡಿ, ದಯಮಾಡಿ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತಾ ಇರುವಂತಹ ಯಾವ ಯುವಕ ಯುವತಿಯರು ಯಾರಿದ್ದಾರೆ ಅವರನ್ನೆಲ್ಲ ನೀವು ಗಣನೆಗೆ ತಗೊಂಡು ಅಟ್ಲೀಸ್ಟು ಈಗಲಾದ್ರೂ ನಮ್ಮ ವಿಶ್ವಕರ್ಮ ಸಮುದಾಯಕ್ಕೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡ್ತೀನಿ.